ನಮಸ್ಕಾರ ಸ್ನೇಹಿತರೆ, ಗ್ಯಾಸ್ ಸಿಲೆಂಡರ್ ಯೂಸ್ ಮಾಡ್ತಾ ಇಂತವರಿಗೆ ಪ್ರತಿಯೊಬ್ಬರಿಗೂ ಕೂಡ ಹೊಸ ರೂಲ್ಸ್ ಜಾರಿ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಬಿಗ್ ಶಾಕ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಏನಪ್ಪಾ ಬಿಗ್ ಶಾಕ್, ಹೊಸ ರೂಲ್ಸ್ ಏನ್ ಪಾಲಿಸ್ಬೇಕು, ಪಾಲಿಸ್ಲಿಲ್ಲಪ್ಪ ಅಂದ್ರೆ ಗ್ಯಾಸ್ ಸಿಲೆಂಡರ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದು ವೀಕ್ಷಕರೇ, ನೀವೇನಾದ್ರೂ ಇದನ್ನ ಪಾಲಿಸ್ಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಗ್ಯಾಸ್ ಸಿಲೆಂಡರ್ ಬಂದಾಗ್ಬಿಡತ್ತೆ. ಅದೇ ರೀತಿಯಾಗಿ ಹೊಸ ಹೊಸ ನಿಮಗೆ ಫ್ರೀ ಆಗಿ ಗ್ಯಾಸ್ ಸಿಲೆಂಡರ್ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು, ಫ್ರೀ ಗ್ಯಾಸ್ ಸಿಲೆಂಡರ್ ಬೇಕಲ್ವಾ ನಮಗೂ ಕೂಡ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕೇಳ್ತಾ ಇದ್ರಿ. ಹಾಗಾದ್ರೆ ಫ್ರೀ ಆಗಿ ಗ್ಯಾಸ್ ಸಿಲೆಂಡರ್ ನ ನಾವು ಹೇಗ್ ಪಡ್ಕೊಳ್ಬೇಕು, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಇಲ್ಲಿರ್ತಕ್ಕಂತಹ ಇಂಪಾರ್ಟೆಂಟ್ ಮಾಹಿತಿ ಬಹಳ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ಆದಷ್ಟು ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗ್ಯಾಸ್ ಸಿಲೆಂಡರ್ ಹೊಂದಿರತಕ್ಕಂತಹ ಎಲ್ಲ ಕುಟುಂಬದವರು ಮಿಸ್ ಮಾಡದೆ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ನಾನು ಮತ್ತೊಂದ್ ಸಾರಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬಹಳ ಮುಖ್ಯವಾದ ಮಾಹಿತಿ ಗ್ಯಾಸ್ ಸಿಲೆಂಡರ್ ಬಗ್ಗೆ ಬಂದಿರತಕ್ಕಂಥದ್ದು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಎರಡೂ ಕೂಡ ಘೋಷಣೆ ಮಾಡಿದಾವೆ. ಇಲ್ಲಿ ನೋಡಿ, ಒಂದು ತಿಂಗಳಲ್ಲಿ 2 ಗ್ಯಾಸ್ ಸಿಲೆಂಡರ್ ಅನ್ನ ಯೂಸ್ ಯಾರ್ಯಾರು ಮಾಡ್ತಾ ಇರ್ತೀರಿ ಅಂದ್ರೆ ಒಂದೇ ತಿಂಗಳಲ್ಲಿ ಹೆಚ್ಚಿನ ಒಲೆಗಳನ್ನ ಯೂಸ್ ಮಾಡ್ತಾ ಇರ್ತೀರಿ, ಹೆಚ್ಚಿನ ಗ್ಯಾಸ್ ಅನ್ನ ಯೂಸ್ ಮಾಡ್ತಾ ಇರ್ತೀರಿ, ಅಂತವರಿಗೆ ಈ ಒಂದು ಗ್ಯಾಸ್ ಸಿಲೆಂಡರ್ ಬಗ್ಗೆ ಮಾಹಿತಿ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಒಂದು ಪೂರ್ತಿ ಗ್ಯಾಸ್ ಸಿಲೆಂಡರ್ ನ ಒಂದೇ ತಿಂಗಳಲ್ಲಿ ಯೂಸ್ ಮಾಡಿ ಖಾಲಿ ಮಾಡ್ತಕ್ಕಂಥದ್ದು. ಸೊ ಅಂತವ್ರಿಗೂ ಕೂಡ ಈಗ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇದನ್ನ ಹೊರತುಪಡಿಸಿ ಫ್ರೀ ಆಗಿ ಗ್ಯಾಸ್ ಸಿಲೆಂಡರ್ ಹೇಗ್ ಪಡ್ಕೊಳ್ಳೋದು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಒಬ್ಬರ ಹೆಸರಿನಲ್ಲಿ 2 ಗ್ಯಾಸ್ ಯೂಸ್, ಯಾರ್ಯಾರು ಒಂದೇ ತಿಂಗಳಲ್ಲಿ ಒಬ್ಬರ ಹೆಸರಲ್ಲಿ ಎರಡೆರಡು ಸಾರಿ ಗ್ಯಾಸ್ ಅನ್ನ ಯೂಸ್ ಮಾಡ್ಕೊಳ್ತಾ ಇದ್ರಿ, ಗ್ಯಾಸ್ ಸಿಲೆಂಡರ್ ಅನ್ನ ಪಡ್ಕೊಳ್ತಾ ಇದ್ರಿ, ಅಂತವರಿಗೆ ಬಿಗ್ ಶಾಕ್ ಬಂದಿರತಕ್ಕಂಥದ್ದು. ಏನಪ್ಪಾ ಬಿಗ್ ಶಾಕ್, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು ಅನ್ನುವಂಥದ್ದು ಹೇಳೋದಾದ್ರೆ, ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ, ಕಾನೂನಿನ ನಿಯಮದ ಪ್ರಕಾರ ಇಲ್ಲಿ ನೋಡಿ, ಟೋಟಲ್ ಒಂದು ವರ್ಷಕ್ಕೆ ಒಂದು ವಾರ್ಷಿಕವಾಗಿ 213 ಕೆಜಿ ಗ್ಯಾಸ್ ಅನ್ನ ನೀವು ಯೂಸ್ ಮಾಡ್ಕೊಳ್ಬಹುದು. ಎಷ್ಟು ಟೋಟಲ್ ಒಂದು ವಾರ್ಷಿಕವಾಗಿ ಒಂದೇ ವರ್ಷದಲ್ಲಿ 213 ಕೆಜಿ ಗ್ಯಾಸ್ ಅನ್ನ ಯೂಸ್ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಒಂದು ವೇಳೆ 213ಕ್ಕಿಂತ ಹೆಚ್ಚು ಯೂಸ್ ಮಾಡ್ಕೊಂಡಿದ್ದೆ ಆದ್ರೆ, ಟ್ರೈ ಮಾಡ್ಲಿಕ್ಕೆ ಹೋದ್ರೆ ಆ ಒಂದು ಟ್ರೈ ಏನಿದೆ ವಿಫಲ ಆಗತ್ತೆ ಹೊರತು ಗ್ಯಾಸ್ ಸಿಗೋದಿಲ್ಲ. ನಿಮ್ಗೆ ಒಂದು ಮೆಸೇಜ್ ಕೂಡ ಬರತ್ತೆ, ಗ್ಯಾಸ್ ಸಿಲಿಂಡರ್ ಇನ್ಮೇಲಿಂದ ನಿಮ್ಗೆ ಅಪ್ಲಿಕೇಬಲ್ ಆಗೋದಿಲ್ಲ ಈ ಒಂದು ವರ್ಷದಲ್ಲಿ ಮಾತ್ರ ಅಂತ ಹೇಳ್ಬಿಟ್ಟು. ಈ ಒಂದು ವರ್ಷದಲ್ಲಿ ನೀವು ಏನಾದ್ರೂ 213 ಕೆಜಿ ಗ್ಯಾಸ್ ಸಿಲಿಂಡರ್ ಯೂಸ್ ಮಾಡ್ಕೊಂಡಿದ್ದೆ ಆದ್ರೆ ನಿಮಗೆ ನೆಕ್ಸ್ಟ್ ಮತ್ತೊಂದು ಹೊಸ ವರ್ಷದಲ್ಲಿ ನೀವು ಮತ್ತೆ ಗ್ಯಾಸ್ ಅನ್ನ ಪಡ್ಕೊಳ್ಬಹುದು. ಇದೇ ವರ್ಷದಲ್ಲಿ ಯೂಸ್ ಮಾಡ್ಕೊಳ್ಳಿಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅಪ್ಲಿಕೇಶನ್ ಆಗೋದಿಲ್ಲ. ನೀವೇನ್ ಗ್ಯಾಸ್ ಸಿಲಿಂಡರ್ ಬುಕ್ ಮಾಡ್ತಾ ಇರ್ತೀರಿ ಅದು ಬುಕ್ ಆಗೋದಿಲ್ಲ. ಒಂದು ತಿಂಗಳಲ್ಲಿ ಎರಡೆರಡು ಸಾರಿ ಗ್ಯಾಸ್ ಸಿಲಿಂಡರ್ ನ ಯೂಸ್ ಮಾಡ್ಕೊಳ್ತಾ ಇದ್ದಂತವರಿಗೆ, ಅದೇ ರೀತಿಯಾಗಿ ಈಗಾಗಲೇ ಬಹಳಷ್ಟು ಜನ ಹೋಟೆಲ್ಗಳಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀರಿ.
ಆ ಕಡೆ ಈ ಕಡೆ ನೀವೇನಾದ್ರೂ ಖಾನಾವಳಿಗಳನ್ನ ಇಂಥದ್ರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಆಗ್ತಾ ಇರತ್ತೆ. ಆದಷ್ಟು ಒಲೆಗಳನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತೆ ಇಂತಹದ್ದು 213 ಕೆಜಿಗಿಂತ ಹೆಚ್ಚಿನ ನೀವು ಏನಾದ್ರೂ ಯೂಸ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರೆ ಅದು ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೇನೆ ಆಗೋದಿಲ್ಲ. ನೀವೇನ್ ಬುಕ್ ಮಾಡ್ತಾ ಇರ್ತೀರಿ ಗ್ಯಾಸು, ಅದು ತೆಗೆದುಕೊಳ್ಳೋದಿಲ್ಲ. ನಿಮ್ಗೆ ಒಂದು ಮೆಸೇಜ್ ಕೂಡ ಬರತ್ತೆ, ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಮತ್ತೆ ನೀವು ಮರು ವರ್ಷ ಮುಂದಿನ ವರ್ಷದಲ್ಲಿನೇ ಗ್ಯಾಸ್ ಸಿಲಿಂಡರ್ಗೆ ನೀವು ಬುಕ್ ಮಾಡ್ಕೊಳ್ಬಹುದು. ಇದ್ರ ಬಗ್ಗೆ ಏನೇ ಸಂಶಯವಿದ್ರು ನೀವು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಕ್ವಶನ್ ಮಾಡಿ. ಇನ್ನು ಫ್ರೀ ಗ್ಯಾಸ್ ಸಿಲೆಂಡರ್ ಬಗ್ಗೆ ನಾವು ಮಾತುಕತೆ ಮಾಡೋಣ. ಇದು ಬಹಳಷ್ಟು ಜನರು ಕೇಳ್ತಾ ಇರ್ತಕ್ಕಂತಹ ಕ್ವಶನ್ ಆಗಿರುತ್ತೆ. ಇಲ್ಲಿ ಫ್ರೀ ಗ್ಯಾಸ್ ಸಿಲೆಂಡರ್ ಬಗ್ಗೆ ನಿಮಗೆ ಹೇಳೋದಾದ್ರೆ ವೀಕ್ಷಕರೇ, ಈಗಾಗಲೇ ನಮ್ಮಲ್ಲಿ ಕೊಡ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಟ್ಟಿದ್ರೆ ಮಾತ್ರ ಫ್ರೀಯಾಗಿ ಗ್ಯಾಸ್ ಸಿಲೆಂಡರ್ ಕೊಡ್ಬೋದಪ್ಪ. ಈಗಾಗಲೇ ಆಲ್ರೆಡಿ ಸಾಕಷ್ಟು ಯೋಜನೆಗಳನ್ನ ಕೊಡ್ತಾ ಇದ್ರೆ ಅದೇ ಆರ್ಥಿಕವಾಗಿ ಸರ್ಕಾರಕ್ಕೆ ಹೊರೆ ಬೀಳ್ತಾ ಇದೆ. ಅಂತದ್ರಲ್ಲಿ ಈಗ ಫ್ರೀ ಗ್ಯಾಸ್ ಸಿಲೆಂಡರ್ ಕೊಟ್ರೆ ಮತ್ತಷ್ಟು ಆರ್ಥಿಕ ಹೊರೆ ಬೀಳುತ್ತೆ. ಹೀಗಾಗಿ ಫ್ರೀ ಗ್ಯಾಸ್ ಸಿಲೆಂಡರ್ ಅನ್ನ ಕೊಡೋದು ಅವಶ್ಯಕತೆ ಇಲ್ಲ, ಆದಷ್ಟು ಕೊಡೋದಿಲ್ಲ ಅಂತಾನೆ ಸರ್ಕಾರ ಹೇಳತ್ತೆ ಹೊರತು ಕೊಡ್ತದೆ ಅಂತ ಹೇಳ್ಬಿಟ್ಟು ಸಾಧ್ಯನೇ ಇಲ್ಲ. ಯಾಕಂದ್ರೆ ಮತ್ತಷ್ಟು ಆರ್ಥಿಕ ಹೊರೆ ಬೀಳುತ್ತೆ. ಈಗಾಗಲೇ ಸಾರಿಗೆ ಇಲಾಖೆಗೆ ಕೊಡ್ತಕ್ಕಂತಹ 4,000 ಹಣ ಇನ್ನೂ ಕೂಡ ಕೊಟ್ಟಿಲ್ಲ. ಯುಗಾದಿ ಹಬ್ಬದ ಒಳಗಾಗಿ ಕೊಡ್ತೇವೆ ಅಂತ ಹೇಳಿದ್ರು, ಇನ್ನೂ ಕೂಡ ಇನ್ನು ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಇನ್ನು ಮತ್ತೆ ಸ್ಟ್ರೈಕ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೇನೆ. ಮತ್ತೆ ಈ ಕಡೆ ಕರೆಂಟ್ ಗೃಹಜ್ಯೋತಿಯಲ್ಲಿ ಕೂಡ ಸಾಕಷ್ಟು ಆರ್ಥಿಕ ಹೊರೆ ಬಿದ್ದಿದೆ. ಇಲ್ಲಿ ಎಲ್ಲ ಹೆಸ್ಕಾಂಗಳು ಸರ್ಕಾರಕ್ಕೆ ನೋಟಿಸ್ ಕೂಡ ಹೊರಡಿಸಿದವೆ, ನೀವು ಕೊಡ್ಲಿಲ್ಲಪ್ಪ ಅಂದ್ರೆ ನಮಗೆ ಕೊಡ್ತಕ್ಕಂತ ಹಣ ನಾವು ಜನರಿಂದ ವಸೂಲಿ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಆ ರೀತಿ ಏನಾದ್ರೂ ಅವಕಾಶ ಕೊಟ್ಟಿದ್ರೆ ನಮ್ಮ ನಿಮ್ಮಿಂದ ಎಲ್ಲರ ಹತ್ರನೂ ಕೂಡ ಸರ್ಕಾರ ಈ ಒಂದು ಎಸ್ಕಾಂಗಳು ಹಣವನ್ನ ವಸೂಲಿ ಮಾಡ್ಲಿಕ್ಕೆ ಪ್ರಾರಂಭವಾಗ್ತದೆ. ಎಷ್ಟು ನಾವು ಯೂಸ್ ಮಾಡ್ಕೊಳ್ತಾ ಇದೀವಿ ಅಷ್ಟು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ವಸೂಲಿ ಮಾಡುವಂತಹ ಸಾಧ್ಯತೆ ಇದೆ ಅಂತೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇನು ಬದಲಾವಣೆಗಳಾಗ್ತವೆ ಅದನ್ನ ನಾವು ನೋಡೋಣ. ಸದ್ಯಕ್ಕೆ ನಿಮ್ಗೆ ಗ್ಯಾಸ್ ಸಿಲಿಂಡರ್ ಸಿಗೋದಿಲ್ಲ ಫ್ರೀಯಾಗಿ. ಇದು ಈಗಾಗಲೇ UP ನಲ್ಲಿ ಸಿಗ್ತಕ್ಕಂಥದ್ದು, ಉತ್ತರ ಪ್ರದೇಶದಲ್ಲಿ ಈಗ ಆದಿತ್ಯನಾಥ್ ಅವರು ಅಲ್ಲಿ ಕೊಡ್ತಕ್ಕಂತಹ ಸ್ಕೀಮ್ ಆಗಿರುತ್ತೆ, ಅದು ಇಲ್ಲಿ ಅಲ್ಲ. ಇದನ್ನ ನೀವು ಕನ್ಫ್ಯೂಸ್ ಆಗಿಬಿಟ್ಟಿರ್ತೀರಿ, ಬೇರೆ ಬೇರೆ ಕಡೆ ನಡೆದಂತಹ ಸ್ಕೀಮ್ಸ್ಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾರಂತ ಹೇಳ್ಬಿಟ್ಟು. ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅದೇ ರೀತಿಯಾಗಿ ಫ್ರೀ ಬಸ್ ಹೆಚ್ಚಿನ ಪ್ರಮಾಣದಲ್ಲಿ ಮುಂದೆ ನಡೀತಾ ಇದಾವೆ. ಅದು ಬೇರೆ ಬೇರೆ ರಾಜ್ಯದಲ್ಲಿ ಹೆಚ್ಚಾಗಿ ಇಲ್ಲ. ಆದ್ರೆ ನಮ್ಮ ರಾಜ್ಯದಲ್ಲಿ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಸಾಕ್ತಾ ಇದಾವೆ. ಆದಷ್ಟು ಆರ್ಥಿಕ ಹೊರೆ ಅಂತೂ ಬೀಳ್ತಾ ಇದೆ. ಉಳಿದಂತಹ ಯೋಜನೆಗಳನ್ನ ಗೃಹಲಕ್ಷ್ಮಿ ಯೋಜನೆಯನ್ನ ಹೊರತುಪಡಿಸಿ ಬೇರೆ ಬೇರೆ ಯೋಜನೆಗಳನ್ನ ಬಂದ್ ಮಾಡೋದು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಜನರೇ ಹೇಳ್ತಾ ಇದ್ದಾರೆ, ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇದು ಸರ್ಕಾರಕ್ಕೆ ಬಿಟ್ಟಿದ್ದು, ಅವ್ರು ಏನ್ ನಿರ್ಧಾರ ತೆಗೆದುಕೊಳ್ತಾರೆ CM ಅವರು ಅವ್ರಿಗೆ ಬಿಟ್ಟಿದ್ದು. ಇನ್ನು ನೋಡಿ ವೀಕ್ಷಕರೇ, ಈ ಒಂದು ಫ್ರೀ ಗ್ಯಾಸ್ ಸಿಲಿಂಡರ್ ನಿಮಗೆ ಸಿಗೋದಿಲ್ಲ. ಈಗ ಉಜ್ವಲ ಯೋಜನೆಯಲ್ಲಿ ಈಗಾಗಲೇ UP ಸರ್ಕಾರ ಕೊಡ್ತಕ್ಕಂತಹ ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಗಳನ್ನ ನಿಲ್ಲಿಸ್ಬಿಟ್ರೆ ಈ ಒಂದು ಫ್ರೀ ಗ್ಯಾಸ್ ಸಿಲಿಂಡರ್ನ ಕೊಡ್ಬೋದು ಅನ್ನುವಂತಹ ಮಾಹಿತಿ ಇಲ್ಲಿ ಹೇಳ್ಬೋದು ನಾನು. ಅಷ್ಟೇ, ಈ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು ಗ್ಯಾಸ್ ಸಿಲಿಂಡರ್ ಬಗ್ಗೆ, ನಿಮ್ಗೆ ತಿಳಿದಿದೆ ಅಂತ ಅನ್ಕೊಳ್ತೀನಿ. 213 ಕೆಜಿಗಿಂತ ಹೆಚ್ಚಿನ ಒಂದು ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದ್ರೊಳಗಾಗಿ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.